24ರ ಲೋಕಸಭೆ ಚುನಾವಣೆ ಇಡೀ ರಾಜ್ಯದೊಳಗೆ Chikkodi ಲೋಕಸಭಾ ಭಾಳ ತುರ್ಸಿನ ಚುನಾವಣೆ, ಸಾಕಷ್ಟು ಜಿದ್ದಾಜಿದ್ದಿ ಅದೇ. ಕಳೆದ ಈ 15 ದಿವಸದೊಳಗೆ ಇಷ್ಟು ಬಿಸಿಲು ಜಾಸ್ತಿ ಇದ್ರೂ ಕೂಡ ಭಾಳ ಹುಮ್ಮಸ್ಸದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ಹೋಗೋದಿರ್ಬೇಕು, ಕಾರ್ಯಕ್ರಮಗಳು ಇರ್ಬೋದು, ಇವತ್ತು ಹೊರಗಡೆ ಏನು ಅನೇಕ ಚಟುವಟಿಕೆಗಳನ್ನು ಮಾಡಿ ನಾವು ಗೆದ್ದೇ ತೀರ್ತೇವೆ ಅಂತಕ್ಕಂಥ ಒಂದು ಪಣ ತೊಟ್ಟು ಇವತ್ತು ಕೆಲಸ ಮಾಡಾಕತ್ತಾರೆ. ಇವತ್ತು ಆ ಭಗವಂತ ನಮಗೆ ಸಾಥ್ ಕೊಡ್ಬೋದು ಅಂತ ಅನ್ನಿಸ್ತದೆ, ಅದು ಗ್ಯಾರಂಟಿ ಅನ್ನಿಸ್ತದೆ. ಇವತ್ತು ಇದನ್ನೆಲ್ಲ ವಾತಾವರಣ ನೋಡಿದಾಗ ಇಡೀ ಜಿಲ್ಲೆಯ ಬೆಳಗಾವಿ ಲೋಕಸಭೆ ಮತ್ತು Chikkodi ಲೋಕಸಭೆ ಒಳಗೆ ಎರಡೂ ಲೋಕಸಭೆ ಇವತ್ತು ಭಾಳ ಚೆನ್ನಾಗಿದಾವೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರು ಬಂದಿದ್ದರು, DK Shivakumar ಅವ್ರು ಬಂದಿದ್ದರು, ಅನೇಕ ರಾಜ್ಯದ ರಾಷ್ಟ್ರದ ಪ್ರಮುಖರು ಕೂಡ ಬಂದು ಇವತ್ತು ವೀಕ್ಷಣೆ ಮಾಡಕತ್ತಾರೆ. ಇವತ್ತು ಕೂಡ ಚಳ್ಳಕೆರೆಯಿಂದ ನಮ್ಮ ಗೋವಿಂದಪ್ಪ ಅವರು, ಅವ್ರ ಜೊತೆಗೆ ಇಬ್ಬರು MLAಗಳು ಇವತ್ತು ಭಾಳ ರಘುಮೂರ್ತಿ ಅವರು MLA ಅವರು ಇವತ್ತು ಬಂದ ಇವತ್ತು ಕೂಡ ಸಾಮಾನ್ಯ ಜನರಂಗೆ ಇಲ್ಲ 15-20 ಜನ ಬಂದ್ರಲ್ಲಿ ಕೂಡ ಅವ್ರನ್ನ ಕೂಡ್ಸ, ಸಮಾಜದವ್ರನ್ನ ಕೂಡ್ಸ ತಿಳಿಸಿ ಹೇಳ್ತಕ್ಕಂಥದ್ದನ್ನು ಇವತ್ತು ಸಿದ್ದರಾಮಯ್ಯ ಅವರು ಈ ಸರ್ಕಾರ ಆದಮೇಲೆ, ಜಾತಿ ಅಂತ ಹೇಳಕತ್ತಿಲ್ಲ ನಾನು, ಸಿದ್ದರಾಮಯ್ಯ ಅವರು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಮೇಲೆ ಅನೇಕ ಕಡೆಗಳನ್ನು ವ್ಯವಸ್ಥಿತವಾಗಿ ಏನು ಚುನಾವಣೆ ಒಳಗೆ ಏನೇನು ಇವತ್ತು ಹೇಳಿದರು, ಇವತ್ತು ನಾವು ಈ ರೀತಿ ನಡ್ಕೋತೀವಿ, DK ಅವರು ಕೂಡ್ಕೊಂಡು ನಾವು ಈ ರೀತಿ ಅವ್ರದ್ದೆಲ್ಲ ತಂಡ ಏನದ ನಾವು ನಡ್ಕೋತೀವಿ ಅಂತ ಹೇಳಿದರು.
ಗೋವಿಂದಪ್ಪ. ರಘುಮೂರ್ತಿ.
ಆ ರೀತಿ 5 ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಸಾಮಾನ್ಯ ಜನರಿಗೆ ಮುಟ್ಟಿಸ್ತಕ್ಕಂಥದ್ದು, ಶ್ರೀಮಂತರಿಗೆಲ್ಲ ಬಡವ್ರಿಗೆಲ್ಲ ಒಂದೇ ಒಂದು ಅದ್ರೊಳಗೆ ಅಂದ್ರೆ ಎಲ್ಲರಿಗೂ ಅನ್ವಯಿಸ್ತಕ್ಕಂಥದ್ದು ವಿದ್ಯುತ್ ಬಿಲ್, ಅದು ಎಲ್ಲರಿಗೂ ಕೂಡ ಅನ್ವಯಿಸ್ತದೆ ಇವತ್ತು. ಅದನ್ನು ಬಿಟ್ಟರೆ ಎಲ್ಲ ಸಾಮಾನ್ಯರಿಗೆ, ಬಡವರಿಗೆ, ಯುವಕರಿಗೆ, ಕಲಿತಂಥ ನಿರುದ್ಯೋಗಿ ಯುವಕರಿಗೆ ಇವತ್ತು ಅದು ಎಲ್ಲ ಕೂಡ ಬರಾಕ್ತದೆ. ಇದು ನನಗೂ ಅನ್ಸಾಕತೈತಿ. ಇವತ್ತು ಹೆಣ್ಮಕ್ಳನ್ನೆಲ್ಲ ಕೇಳಿದಾಗ ಅವ್ರು ಭಾಳ ಅಗದಿ ಜೋಶಾಗಿ, ನಿನ್ನೆ ಎಲಿಮನಹಳ್ಳಿ ಒಳಗೆ ಒಬ್ಬ ಹೆಣ್ಮಗಳ ಯಾವುದೋ ಸ್ಥಿತಿ ಒಳಗೆ ನಾವು ಊಟ ಮಾಡಿದೇವೆ ಅಂದ್ಮೇಲೆ, ನಾವು ಬಸ್ನ್ಯಾಗ ಪುಕಟ್ ತಿರುಗಾಡಿದೇವೆ ಅಂದ್ಮೇಲೆ, ನಾವು 2000 ರೂಪಾಯಿ ನಮ್ಮ ಮನೆಗೆ ನಮ್ಮ ಕುಟುಂಬಕ್ಕೆ ಬಂದೈತೆ ಅಂತಂದ್ರೆ ಸುಮಾರು ತಿಂಗಳ 5000 ರೂಪಾಯಿ ಬರೈತೆ ಅಂದ್ರೆ ನಾವು ಯಾರನ್ನೂ ನೋಡೋಂಗಿಲ್ಲ. ಇವತ್ತು ಚುನಾವಣೆ ಒಳಗೆ ಭಾಳ ಆದ್ರೆ 100, 200, 1000 ಖರ್ಚು ಮಾಡ್ಬೋದು. ಇವತ್ತು ಸಂಪೂರ್ಣವಾದಂಥ ಯಾವತ್ತೂ ನಿರಂತರವಾಗಿ ನಮಗೆ ಬಂದ್ರೆ ಹಣ ಬಂದ್ರೆ ನಮ್ಮ ಮಕ್ಕಳಿಗೆ ಮತ್ತು ಅನೇಕ ವ್ಯವಸ್ಥೆಗಳನ್ನು ಬೇರೆ ಬೇರೆ ನಮ್ಮ ಬಡವರು ಇವತ್ತು ಒಕ್ಕಲಿಗರು ಇವತ್ತು ಸಣ್ಣ ವ್ಯವಸ್ಥೆಗಳನ್ನು ಮಾಡ್ಕೊಳಕ್ಕೆ ನಮ್ಗೆ ಅನುಕೂಲ ಆಕೈತೆ ಅಂತಕ್ಕಂಥದ್ದು ಅವ್ರನ್ನ ಕೇಳಿದಾಗ ಇವತ್ತು ಹೌದತ್ತ ಅನ್ನಿಸ್ತದೆ. ಮಹಿಳೆಯರು ಇವತ್ತು ನಾವು 90%ಗಿಂತ ಹೆಚ್ಚು ಇವತ್ತು ಮತದಾನ ಕಾಂಗ್ರೆಸ್ಗೆ ಮಾಡ್ತಾರೆ. ಇನ್ನು ಗಂಡು ಮಕ್ಕಳು ಕೂಡ ಹೊಡಿತಾರೆ, ಅದ್ರೊಳಗೆ ಯಾಕೆ ಎರಡು ಮಾತಿಲ್ಲ. ಗಂಡಸ್ರೊಳಗೆ ಇವತ್ತು ಆಕೈತೆ ಅದು ಪಾರ್ಟಿನೂ ಕೂಡ ನಾವು ನಮ್ಮ ಎದುರು ನಿಂತಂಥ ಪಕ್ಷ ಕೂಡ ಅಷ್ಟೇ ನಾವು ಅಂತ ಹೆಗ್ರು ತಿಳ್ಕೊಂಡಿಲ್ಲ ಇವತ್ತು, ಅದು ಕೂಡ ಆಯ್ತು. ಎರಡೂ ಬಲಾಢ್ಯ ಅದಾವ ಇವತ್ತು. ಆ ಇದ್ರೊಳಗೆ ನಾವು ಗೆಲ್ತೀವಿ, 100% ಈ ಸಲ ಗೆಲ್ತೀವಿ ಅಂತಕ್ಕಂಥದ್ದು ವಿಶ್ವಾಸ ನನಗೆ ಅನಿಸ್ತದೆ.
ತಾವು ಕೂಡ ಒಂದು ತಿಂಗಳಾಯ್ತು ಪಣ ತೊಟ್ಟು ಹುಕ್ಕೇರಿ ಕ್ಷೇತ್ರದಲ್ಲಿ ತಿರುಗಾಡ್ತಿದ್ರು. ಹುಕ್ಕೇರಿ ಕ್ಷೇತ್ರದ ಜನತೆ ಯಾವ ಥರ ನಿಮ್ಗೆ ಸ್ಪಂದನೆ ಕೊಡ್ತಾ ಇದ್ದಾರೆ ಸರ್?
ನಮ್ಗೆ ಸ್ಪಂದನೆ ಅನ್ನೋಕ್ಕಿಂತ ನನಗೆ ವೈಯಕ್ತಿಕಕ್ಕಿಂತನೂ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ AB ಪಾಟೀಲ್ರು, ನಮ್ಮೆಲ್ಲ ಪ್ರಮುಖರು ಅವ್ರು, ಹಿರಿಯರು. ಇವತ್ತು ನಾವು ಕಳೆದ ಸಲ ಬಂದಂಥ ಈಗೀಗ ಬಂದಂಥವ್ರು, ಅವ್ರು ಮಾಡಿರ್ತಕ್ಕಂಥ ಕೊಡುಗೆಗಳು ಭಾಳ ಅದಾವೆ. ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಲೋಕೋಪಯೋಗಿ ಇಲಾಖೆ ಇದು ಮುಂಚೆದೊಳಗೆ ಅನೇಕ ಇಲಾಖೆದೊಳಗೆ ಕೆಲಸ ಮಾಡಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಪಕ್ಷ ಭೇದ ಜಾತಿ ಇದನ್ನೆಲ್ಲ ಮರ್ತು ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಈಗ ಅವ್ರಿಗೆ ಅದನ್ನು ಪ್ರತ್ಯುತ್ತರ ಅವ್ರಿಗೆ ಸಿಗಾಕತ್ತದ ಈ ಚುನಾವಣೆ ಒಳಗೆ. ಹಂಗೆ ಬೇರೆ ಬೇರೆ ಕಡೆ ಇದ್ದಂಥವ್ರು ಬೆಂಬಲ ಮಾಡಿ ಇಲ್ಲಿ ಪಕ್ಷದೊಳಗೆ ಬಂದು ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದಾಗ ಅನಿಸ್ತದೆ. ಈ ಸಲ ಅದ್ರ ಬಗ್ಗೆ ನನ್ನ ಈಗೇನು ಹುಕ್ಕೇರಿ ಕ್ಷೇತ್ರ ಅದ, ಭಾಳ ಒಳ್ಳೆ, ಭಾಳ ಹೆಚ್ಚಿನ ಲೀಡ್ದೊಳಗೆ ನಾವು ಸುಮಾರು ಇವತ್ತು 35,000 ಲೀಡನ್ನ ಇಲ್ಲಿ ಒಂದೇ ತಾಲೂಕದಿಂದ ಆಗ್ತಕ್ಕಂಥ ಲಕ್ಷಣಗಳು ಇವತ್ತು ಕಾಣ್ತವೆ. ಯಾಕಂದ್ರೆ ಎಲ್ಲರೂ ಕೂಡ ಇವತ್ತು ಲವಲವಿಕೆ ಒಳಗೆ ಬೇರೆ ಪಕ್ಷದೊಳಗೆ ಇರ್ತಕ್ಕಂಥವ್ರು ಅನ್ಯ ಬೇರೆ ಬೇರೆ ಅಂದ್ರೆ ಒಂದಲ್ಲ, BJP ಅವರು ಇರ್ಬೋದು, ಆಚೆ ಕಡೆ JDS ಅವರು ಇರ್ಬೋದು, ಬೇರೆ ಬೇರೆದವರು ಕೂಡ ಎಲ್ಲ ಕಡೆ ಬಂದು ಇವತ್ತು ಬೆಂಬಲ ತೋರ್ಸತ್ತಾರ. ಅದ್ರ ಜೊತೆಗೆ ಮಠ ಮಂದಿರಗಳದಾಗ ಸ್ವಾಮೀಜಿಗಳು ಇವತ್ತು ಈ ಸಲ ನೋಡೋಣ, ಬದಲಾವಣೆ ಮಾಡೋಣ ಅಂತಕ್ಕಂಥದ್ದನ್ನು ಕಿವಿಗೆ ಬೀಳ್ತದೆ ರೀ ಇವತ್ತು.
ನಿನ್ನೆ ಅಭ್ಯರ್ಥಿಗೆ ಒಂದು ಮಾತು ಹೇಳಿದ್ರು, ಪ್ರತಿಯೊಂದು ಹಳ್ಳಿಗೆ ಅಂದರೆ 700 ಹಳ್ಳಿಗೆ ತಾವು ಕೂಡ ಭೇಟಿ ಆಗ್ಬೇಕಂತ ಒಂದು ಮಾತು ಹೇಳಿದ್ರು. ಅದು ಯಾಕೆ ಹೇಳಿದ್ರು ಅಂತ ಗೊತ್ತಾಗಲಿಲ್ಲ.
ದಯಮಾಡಿ ಈ ಪತ್ರಿಕೆದೊಳಗೆ ನೀವು ತಪ್ಪು ತಿಳ್ಕೊಬಾರ್ದು ಮತ್ತು ಸಮಾಜ ಕೂಡ ಇದ್ರೊಳಗೆ ತಪ್ಪು ತಿಳ್ಕೊಬಾರ್ದು. ಹಾಲಾಡಿ ಶ್ರೀನಿವಾಸ ಶೆಟ್ಟರ್ ಅಂತಕ್ಕಂಥ ಮಾತನ್ನು ಆ MLA ಅವ್ರು ಯಾರ ಹೆಸರು ಕೇಳಿದ್ರಿ ಅಂತಂದ್ರೆ, ನಾವು MLA ಆದಂಥವ್ರು ಜನಪ್ರತಿನಿಧಿಗಳು ಹೆಂಗೆ ಇರ್ಬೇಕಂತಕ್ಕಂಥದ್ದು ಕಲಿಯಕ್ಕೆ ಹೋಗ್ಬೇಕು ಅವ್ರ ಕಡೆ. ಇವತ್ತು ಚುನಾವಣೆ ಒಳಗೆ ಒಂದು ದಿವ್ಸನೂ ಅವರ ಪ್ರಚಾರಕ್ಕೆ ಹೋಗಂಗಿಲ್ಲ. ಚುನಾವಣೆ ನಿಂತಾಗ ಆ ನಾಮಿನೇಷನ್ ಮಾಡಕ್ಕೆ ಹೋಗ್ತಾರೆ, ಆಮೇಲೆ ಆ ಗೆದ್ದ ನಂತರ ಅದು ಸರ್ಟಿಫಿಕೇಟ್ ತರಕ್ಕೆ ಹೋಗ್ತಾರೆ. ಆ ನಂತರ ಮನೆ ಕೀಲಿ ಹಾಕ್ಯಾರಂದ್ರೆ 5 ವರ್ಷ ಎಲ್ಲ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥದ್ದು ಅವರು ಒಬ್ಬ ಆ ವ್ಯಕ್ತಿನ ನೋಡಿ ನಾವು ರಾಜಕಾರಣದವ್ರು ಇವತ್ತು ಕಲ್ತ್ಕೋಬೇಕು. ಇವತ್ತು ಬೇರೆದವ್ರಿಗೆ ನಿಮಗೆ ಹೇಳೋತ್ನಾಗ ನನ್ನ ಕಡೆ 3 ಬಟ್ ಇರ್ತಾವೆ, ನಿಮಗೆ ಹೇಳೋತ್ನಾಗ ಒಂದೇ ಬಟ್ ಇರ್ತದೆ. ಇವತ್ತು 3 ಬಟ್ ನಮ್ಮ ಕಡೆ ಇರ್ತದೆ. ಸಮಾಜ ಅಥವಾ ಈ ದೇಶ ನಡೆಸ್ತಕ್ಕಂಥವ್ರು ಯಾರು ಜನಪ್ರತಿನಿಧಿಗಳು, ಯಾರು ನಾವು ಏನು ಸಮಾಜ ಇವತ್ತು ಆರಿಸಿ ಕಳಿಸಿರ್ತಾರೆ ಅವ್ರು ಅದನ್ನು ಮನ್ಸು ಮಾಡ್ಬೇಕಂತಕ್ಕಂಥ. ನಾನು ಕೂಡ MLC ಇದ್ದಾಗ ನನಗೆ 700 ಮೇಲೆ ಚಿಲ್ಲರ ಈಗ ಸಂಘ ಸಂಸ್ಥೆಗಳಿಂದ ನಾ MLC ಆಗಿದ್ದೆ. ಇಡೀ ದೇಶದೊಳಗೆ 1 ನಂಬರ್ ಬರ್ತಕ್ಕಂಥ ಕೆಲಸ ಕೇವಲ 11 ತಿಂಗಳದೊಳಗೆ. ಒಂದು ಕಡೆ ಹಿಂಗೆ ಹೋಗಿ ಬರ್ಬೇಕಾರೆ 6 ತಿಂಗಳು ಹಿಡಿತದೆ. ಎಲ್ಲ ಪಂಚಾಯಿತಿಗಳಿಗೆ, ಪಟ್ಟಣ ಪಂಚಾಯಿತಿಗಳಿಗೆ, ಜಿಲ್ಲಾ ಪಂಚಾಯಿತಿಗೆ, ಪುರಸಭೆ, ಮಹಾನಗರ ಸಭೆಗೆ ಎಲ್ಲ ಭೇಟಿ ಆಗ್ಬೇಕಾರೆ ಟೈಮ್ ಹತ್ತದ. ನನಗೆ ಕರ್ನಾಟಕ ರಾಜ್ಯ ರೈತ ಸಂಘದೊಳಗೆ ಭಾಳ ದಿವ್ಸ ನಾನು ಕೆಲಸ ಮಾಡಿ ಕೆಲಸ ಮಾಡ್ಬೇಕು ಅನ್ನೋದು. ಯಾವಾಗ ಅಧಿಕಾರ ಸಿಕ್ಕಿರ್ತದೆ ಅವಾಗ ಕೆಲಸ ಮಾಡ್ಬೇಕು. ಅಧಿಕಾರ ಇಲ್ದಾಗ ಕೆಲಸ ಮಾಡಕ್ಕೆ ಬರ್ತದೆ ಇವತ್ತು, ಇಲ್ಲ ಅನ್ನಂಗಿಲ್ಲ, ಬಟ್ ಕಷ್ಟ ಆಕೈತಿ. ಅಧಿಕಾರದಾಗ ಇದ್ದಂಥವ್ರು ಅಧಿಕಾರ ಬಂದ ಮೇಲೆ ಅವ್ರ ರೆಕಾರ್ಡ್ ಮುರಿಬೇಕು ಅಂತಕ್ಕಂಥ ಮಾತನ್ನು ನಿನ್ನೆ ನನಗೆ ಯಾಕೋ ಅನಿಸ್ತು ಅವ್ರಿಗೆ, ಪ್ರಿಯಾಂಕಾ ಅವ್ರಿಗೆ ಹೇಳಿದೆ. ಕಾರಣ ಅಂದ್ರೆ ಹೆಂಗದಾರ ಅವ್ರು, ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲನೂ ಐತಿ ಇವತ್ತು, ಶಕ್ತಿನೂ ಐತಿ, ದೇವ್ರ ಶಕ್ತಿನೂ ಕೊಡಿದ, ಆಶೀರ್ವಾದ ಕೂಡ ಅವ್ರಿಗೆ ಅವ್ರ ತಂದೆಯವ್ರದ್ದು ಸತೀಶ್ ಜಾರಕಿಹೊಳಿ ಅವ್ರು ಚೆನ್ನಾಗೈತಿ ಇವತ್ತು. ನನಗೆ ವಿಶ್ವಾಸ ಐತೆ ಅವ್ರು ಇವತ್ತು 100% ಅಷ್ಟು ಗ್ರಾಮಕ್ಕೆ ಹೋಗಿ ಬರ್ತಾರೆ ಅಂತಕ್ಕಂಥ. ಎಲ್ಲ ಮನೆ ಮನೆಗೆ ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ಇದು ಭಾಳ ದೊಡ್ಡ ಕ್ಷೇತ್ರ ಆಗ್ತದೆ. ಇವತ್ತು MP ಕ್ಷೇತ್ರ ಅಂದ್ರೂ ಭಾಳ ಅಷ್ಟು ದೊಡ್ಡದಾಗ್ತದೆ. ಅದಕ್ಕೆ ಅವ್ರು ಹೋಗಿ ಬರ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇತ್ತು ಅಂತಕ್ಕಂಥ ನೆಲೆಯಲ್ಲಿ ನೀವು ಒಂದು ರೆಕಾರ್ಡ್ ಮುರೀರಿ ಅಂತಕ್ಕಂಥದ್ದು ನಾ ಮಾಡಿ ತೋರಿಸಿದ್ರಿ. ಇಡೀ ದೇಶದಾಗ ಜಿಲ್ಲಾ ಪಂಚಾಯಿತಿ ವ್ಯವಸ್ಥೆ ಒಳಗೆ ನಾ MLC ಇದ್ದಾಗ ಕೇವಲ 11 ತಿಂಗಳದೊಳಗೆ ಇಡೀ ದೇಶದೊಳಗೆ 1 ನಂಬರ್ ಗೋಲ್ಡ್ ಮೆಡಲ್ ತೊಗೊಂಡೀನಿ. ಕೌರ್ ಅಂತ ಹೇಳಿ ಇವತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ಅಧಿಕಾರಿ CS ಇದ್ದರು. ಅವ್ರಿಗೆ ಇವತ್ತು ಬಂದಾಗ ನಾ ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗಿ ಎಲ್ಲ ಸದಸ್ಯರನ್ನ ಸೇರಿಸಿ, ಅಂದ್ರೆ ಎರಡೂ ಪಾರ್ಟಿ ಸದಸ್ಯರನ್ನ ಸೇರಿಸಿ, ನೀವು 1 ಲಕ್ಷ ಮಾಡ್ತಿದ್ರೆ 10 ಲಕ್ಷ ನೀವು ಹೆಂಗೆ ಮಾಡ್ಬೇಕಂತ ಟಾರ್ಗೆಟ್ ಹಾಕಿ, ಆ ಟಾರ್ಗೆಟ್ ಪ್ರಕಾರ ಕೆಲಸ ಹಾಕಿ ನಾವು ಫಾಲೋ ಅಪ್ ಮಾಡಿ ಅಧಿಕಾರಿಗಳನ್ನ ಕರ್ಕೊಂಡು ಕೆಲಸ ಮಾಡಿದಾಗ ನನಗೆ ಅದನ್ನು ಮುರಿಯೋಕೆ ಶಕ್ಯ ಆಗೈತಿ. ಅದನ್ನು ಅವ್ರ ತಾಯಿ ಮಾಡ್ತಾಳೆ ಹೆಣ್ಮಗಳು ಅಂತಕ್ಕಂಥ ಅನ್ನಿಸ್ತದೆ ರೀ ಇವತ್ತು. ಅದಕ್ಕೆ ಹೇಳಿದೆ.
ಮಾತಿನ ಅರ್ಥ ತಮ್ಮ ರೆಕಾರ್ಡ್ ಮುರಿಲಿ ಅಂತ ಹೇಳಿ.
ಹಾಂ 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 ಕಟ್ ಮಾಡಿ.
ಓಕೆ.